ನಮ್ ದಿಕ್ಕು ಯಾರು? ನಮ್ ದಿಕ್ಕು ಯಾರು ಸರ್? ಯಾ ಡಿ ಸಿನೂ ಇಲ್ಲ, ಯಾ ಎಸ್ ಸಿನೂ ಇಲ್ಲ, ಯಾ ಎಂ ಎಲ್ ಎನೂ ಇಲ್ಲ, ಯಾ ಎಂ ಪಿನೂ ಇಲ್ಲ ಇಲ್ಲಿ. ಏನ್ ಚೆನ್ನಾಗಿ ಕೇಳ್ತೀರ ಅವರು ಎಂ ಎಲ್ ಎ ಎಂ ಪಿಗಳು?
ಟಿಪ್ಪರ್ ಲಾರಿ ಬೈಕಿಗೆ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲೇ ಬೈಕ್ ಸವಾರ ಸಾವನ್ನಪ್ಪಿದ್ದು, ಘಟನೆಗೆ ಸಂಬಂಧಿಸಿದಂತೆ ಸ್ಥಳೀಯರು ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಟಿಪ್ಪರ್ ಲಾರಿಗಳ ಕಡಿವಾಣಕ್ಕೆ ಪೊಲೀಸರು ಮುಂದಾಗಬೇಕೆಂದು ಸ್ಥಳೀಯರು ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಯಾವುದೇ ಅಧಿಕಾರಿ ಇಷ್ಟೊತ್ತಾಗಿದೆ, ಒನ್ ಅವರ್ ಆಗಿದೆ, ಒಂದು ಗಾಡಿ.
ಯಾರು ಯಾರು ಯಾ ಎಂ ಎಲ್ ಎ ಇಲ್ಲ, ಯಾ ಎಂ ಪಿನೂ ಇಲ್ಲ ಇಲ್ಲಿ.
ಡಿ ಸಿ ಬಂದಿದ್ದಾರಾ ಇಲ್ಲ ಎಂ ಎಲ್ ಎ ಬಂದಿದ್ದಾರಾ ತಹಸೀಲ್ದಾರ್ ಬಂದಿದ್ದಾರಾ?
ಹೈವೇ ಅಥಾರಿಟಿ ಅಧಿಕಾರಿ ಯಾರನ್ನ ಇದು ಕಡೆ ನೋಡಿ ಗಮನಕ್ಕೆ ಹರಿಸಿದ್ದೀರಾ?
ಕಾಮಗಾರಿ ಕಾಮಗಾರಿ ಮುಗಿದು ಆರು ತಿಂಗಳಾಗಿದೆ, ಆರು ತಿಂಗಳಾಗಿದೆ. ಅದು ಓಪನ್ ಮಾಡಿ ಬಿಡ್ಬೋದಾಗಿತ್ತಲ್ಲ, ವರ್ಷ ಆಯ್ತು.
ಅಲ್ಲಿ ನೋಡಿ ಸರ್, ಆ ಗಾಡಿಯಲ್ಲಿ ಹೊಡ್ಕೊಂಡೋಗಿರೋದು ನೋಡಿ ಸರ್.
ಚಿಕ್ಕಬಳ್ಳಾಪುರ ಹೊರವಲಯದ ಚದಲ್ಪುರ ಗೇಟ್ ಬಳಿ ಟಿಪ್ಪರ್ ಲಾರಿಯೊಂದು ಬೈಕಿಗೆ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಘಟನೆಗೆ ಸಂಬಂಧಿಸಿದಂತೆ ಕುಪ್ಪಹಳ್ಳಿ ಗ್ರಾಮದ ಕೃಷ್ಣಪ್ಪ ದಾರುಣ ಸಾವನ್ನಪ್ಪಿದ್ದರು. ಇನ್ನು ಇದೇ ವಿಚಾರವಾಗಿ ಚದಲ್ಪುರ ಗೇಟ್ ಬಳಿ ಸ್ಥಳೀಯರು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರಲ್ಲಿ ರಸ್ತೆಯನ್ನ ತಡೆದ ಸ್ಥಳೀಯರು ಕೂಡಲೇ ಟಿಪ್ಪರ್ಗಳನ್ನ ನಿಲ್ಲಿಸುವಂತೆ ಆಗ್ರಹ ವ್ಯಕ್ತಪಡಿಸಿದ್ದು, ಇದರಿಂದ ಕೆಲ ಸಮಯ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಇದೇ ವೇಳೆ ಪೊಲೀಸರು ಮಧ್ಯಪ್ರವೇಶಿಸಿ ಟ್ರಾಫಿಕ್ ಸಮಸ್ಯೆಗೆ ಬ್ರೇಕ್ ಹಾಕಲು ಮುಂದಾದಾಗ ಈ ವೇಳೆ ಸ್ಥಳೀಯರು ಹಾಗೂ ಪೊಲೀಸರ ನಡುವೆ ವಾಗ್ವಾದ ನಡೆಯಿತು. ಇನ್ನು ಅಪಘಾತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಂದಿಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಘಟನೆಗೆ ಸಂಬಂಧಿಸಿದಂತೆ ಸ್ಥಳೀಯ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆ ಕೊಟ್ಟಿದ್ದು, ಟಿಪ್ಪರ್ ಲಾರಿಗಳ ಕಡಿವಾಣಕ್ಕೆ ಬೆಳಗಾವಿ ಅಧಿವೇಶನದಲ್ಲಿ ಮನವಿ ಮಾಡಲಾಗುವುದು ಎಂದು ತಿಳಿಸಿದರು. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಕ್ರಷರ್ಗಳಿಗೆ ಕಡಿವಾಣ ಹಾಕಲು ಮುಂದಾಗುವುದು, ಇನ್ನು ನನ್ನ ಅವಧಿಯಲ್ಲಿ ಯಾವುದೇ ನೂತನ ಕ್ರಷರ್ಗಳಿಗೆ ಅನುಮತಿ ಕೊಟ್ಟಿಲ್ಲ. ಇನ್ನು ನಾವು ಕಷ್ಟಪಟ್ಟು ರಸ್ತೆಗಳನ್ನು ಹಾಕಿಸುತ್ತೇವೆ, ಆದರೆ ಟಿಪ್ಪರ್ಗಳ ಹಾವಳಿಯಿಂದ ರಸ್ತೆ ಹಾಳಾಗುತ್ತಿವೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಇನ್ಫಾರ್ಮೇಷನ್ ಬಂತು, ಕುಪ್ಪಳ್ಳಿ ಹುಡುಗನ್ನ ಚದಲ್ಪುರದಲ್ಲಿ ಟಿಪ್ಪರ್ ಒಂದು ಆಕ್ಸಿಡೆಂಟ್ ಮಾಡಿ ಈಗ ಸತ್ತೋಗಿ ರೋಡ್ ಬಂದ್ ಮಾಡಿದ್ದಾರೆ. ಈಗ ಈಗ ಮೆಸೇಜ್ ಮಾಡಿದೆ ನಾನು. ಸೊ ಈ ಭಾಗದಲ್ಲಿ ಕ್ರಷರ್ಗಳ ಹಾವಳಿ ಜಾಸ್ತಿ ಆಗಿದೆ, ಟಿಪ್ಪರ್ಗಳ ಹಾವಳಿ ಜಾಸ್ತಿ ಆಗಿದೆ. ನಾನು ಆವತ್ತಿಂದನೂ ಕ್ರಷರ್ ಟಿಪ್ಪರ್ಗಳ ಹಾವಳಿ ಅದ್ರ ವಿರುದ್ಧನೇ ನಾನು. ಮೊನ್ನೆ ಟಿಪ್ಪರ್ಗಳೆಲ್ಲ ನಿಲ್ಲಿಸಿದ್ರೆ ಹೋಗಿ ಎಲ್ಲ ಗಲಾಟೆಗಳು ಮಾಡಿದ್ರು ಮಾಡಿದ್ರು ಈಗ ಈಗ ಹುಡುಗ ಸತ್ತೋದ ಕುಪ್ಪಳ್ಳಿಯಲ್ಲಿ, ಯಾರು ಜವಾಬ್ ನೋಡಿ. ನಾನು ಕಂಟಿನ್ಯೂಸ್ ನಿಲ್ಲಿಸ್ತಾನೆ ಇದ್ದೀನಿ ಕ್ರಷರ್ಗಳನ್ನ. ನಾನು ಇದು ಏನಾಗುತ್ತೆ, ನನ್ನ ಪರಿಮಿತಿಯಲ್ಲಿ ಇರೋ ಸಂಖ್ಯೆ ಕಡಿಮೆ. ನಾನು ಹೇಳೋದಿಷ್ಟೇ ನೋಡಿ, ಈಗ ಆ ಹುಡುಗ ಸತ್ತೋದ, ಆ ಟಿಪ್ಪರ್ಗಳು ಒನ್ ಏಯ್ಟಿಯಲ್ಲಿ ಹೋಗ್ತಾರೆ. ಈಗ ನಾವು ರಸ್ತೆಗಳು ಹಾಕಿಸ್ತೀವಿ ಸರ್ ಕಷ್ಟಪಟ್ಟು, ಆರು ತಿಂಗಳು ಟಿಪ್ಪರ್ಗಳು ಓಡಾಡಿ ಕೆಡಿಸ್ಬಿಡ್ತವೆ, ನಾವು ಏನು ಮಾಡೋದು? ಸೊ ಆದರೂ ನನ್ನ ಸರ್ಕಾರಕ್ಕೆ ಬೆಳಗಾವಿ ಅಧಿವೇಶನದಲ್ಲಿ ಕ್ರಷರ್ಸ್ನ ನಿಲ್ಲಿಸಿ ಅಂತ ನಾನು ಸರ್ಕಾರಕ್ಕೆ ಮನವಿ ಸಲ್ಲಿಸ್ತೀನಿ.
ಸರ್, ಆಲ್ರೆಡಿ ಕ್ರಷರ್ ಸಿಡ್ಲು ಬಡ್ದಾಗೆ ಗೊತ್ತಾಗತ್ತೆ ಅಲ್ಲ ಇವರಿಗೆ, ಜನರಿಗೆ.
ಸರ್, ನಾನು ಈ ಊರ ನಾನು ಈ ಈ ಭಾಗದಲ್ಲೇ ಪೆರೇಸ್ನಲ್ಲಿ ಬೆಳೆದಿರೋನು ಸರ್. ಗ್ಲಾಸ್ ಪ್ಲೇಟ್ಗಳೆಲ್ಲ ಒಂದು ಮೊದಲೆಲ್ಲ ಬ್ಲಾಸ್ಟ್ ಮಾಡಿದ್ರೆ ಬಿದೋಗ್ಬಿಡೋದು ಕೆಳಕ್ಕೆ. ಆ ಕಡೆ ನೀವು ದಿಗೂರಲ್ಲಿ ಆ ಕಡೆ ಎಲ್ಲ ಹೋಗ್ಬಿಟ್ರೆ, ಬುಷಟ್ಟಳ್ಳಿ ಕಡೆ ಎಲ್ಲ ಅಲ್ಲಿ ಇನ್ನೂ ಸಮಸ್ಯೆ ಇದೆ, ಈ ಕಡೆನೂ ಇದೆ, ಮುತ್ತುಗದಳ್ಳಿಯಲ್ಲೂ ಇದೆ.
ಇರೋಣ ಇರೋಣ, ಈ ಕಡೆ ಬಾಣ.